ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಐದು ತಿಂಗಳ ಬಾಳೆ ನೀವೇನು ನೋಡ್ತಾ ಇದ್ದೀರಿ, ಇದು ಐದು ತಿಂಗಳ ಬಾಳೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಬೇಸಿಗೆ ಸಮಯದಲ್ಲಿ ರೈತರು ತುಂಬ ತಪ್ಪುಗಳನ್ನು ಮಾಡ್ತಾರೆ ಬಾಳೆಯನ್ನು ಆರೈಕೆ ಮಾಡೋ ವಿಧಾನದಲ್ಲಿ. ಯಾವ ರೀತಿ ನೀವು ಆರೈಕೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲನ್ನು ತೆಗೆಯುವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮದು ಐದನೇ ಬೇಸಾಯ. ಇದು ಬಾಳೆಯಲ್ಲಿ ಇದು ಐದನೇ ಬೇಸಾಯ ನೋಡಿ. ಇದು ನೀವು ಎಷ್ಟು ಬೇಸಾಯವನ್ನು ಮಾಡಿಸ್ತೀರೋ, ಉಳುಮೆಯನ್ನು ಮಾಡಿಸ್ತೀರೋ, ಬಾಳೆಯಲ್ಲಿ ಧೂಳು ಚೆನ್ನಾಗಿ ಅಡರುತ್ತೋ ಅಷ್ಟು ಚೆನ್ನಾಗಿ ಬಾಳೆ ಎದ್ದು ಬರುತ್ತೆ ಸ್ನೇಹಿತರೆ. ಮುಖ್ಯವಾಗಿ ನಾವು ತಿಂಗಳಿಗೊಮ್ಮೆ ಉಳುಮೆಯನ್ನು ಮಾಡಿಸ್ಬೇಕಾಗುತ್ತೆ. ಮಧ್ಯದಲ್ಲಿ ಎರಡು ಕಡೆಗೆ ಓಡಾಡಂಗಿದ್ರೆ ಎರಡು ಕಡೆಗೂ ಓಡಾಡಿಸ್ಬೋದು, ಒಂದು ಕಡೆಗೆ ಓಡಾಡಂಗಿದ್ರೆ ಒಂದು ಕಡೆಗೂ ಓಡಾಡಿಸ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನಾವು ಸಸಿಯನ್ನು ನಾಟಿ ಮಾಡಿದ ಇಪ್ಪತ್ತು ದಿನಕ್ಕೆ ನಾವು ಒಂದು ಐವತ್ತು ಗ್ರಾಮು ಗೊಬ್ಬರವನ್ನು ಕೊಡ್ತಾ ಹೋಗ್ತೀವಿ ಸಸಿಗಳಿಗೆ. ಪ್ರತಿ ಸಸಿ ಬಡ್ಡೆಯಲ್ಲಿ ಐವತ್ತು ಗ್ರಾಮ್ ಗೊಬ್ಬರವನ್ನು ಕೊಡ್ತಾ ಹೋಗ್ತೀವಿ. ಮುಖ್ಯವಾಗಿ ಕೆಲವೊಬ್ಬ ರೈತರು ಹಂಗೆ ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾರೆ, ಇಲ್ಲ ಡ್ರಮ್ಮಲ್ಲಿ ಕದ್ರಿಬಿಟ್ಟು ಒಂದು ಅರ್ಧ ಲೀಟ್ರು ಕಾಲು ಕಾಲು ಲೀಟ್ರು ಒಯ್ತಾರೆ ಸ್ಟಾರ್ಟಿಂಗು. ಈ ರೀತಿ ಮಾಡಬೇಕು. ಯಾಕೆ ಅಂದರೆ ಮುಖ್ಯವಾಗಿ ನಾವು ಕದರಿ ಕೊಟ್ಟಾಗ ಡ್ರಮ್ಮಲ್ಲಿ ಬೇಗ ಸತ್ವವನ್ನು ತಗೊಳುತ್ತೆ. ಅದೇ ಹಂಗೆ ನಾವು ಬಡ್ಡೆ ಒಂದು ಐವತ್ತು ಗ್ರಾಮ್ ಹಾಕಿದಾಗ ನಿಧಾನಕ್ಕೆ ಪಿಕಪ್ ಆಗ್ತಾ ಹೋಗುತ್ತೆ. ನಿಮಗೆ ಆಸಕ್ತಿ ಇದ್ದು ಮುಖ್ಯವಾಗಿ ನಾವು ಕೆಲಸವನ್ನು ಶ್ರದ್ಧೆಯಿಂದ ಮಾಡ್ತೀವಿ ಅಂದರೆ ಒಂದು ಡ್ರ ಇನ್ನೂರು ಡ್ರಮ್ಮಲ್ಲಿ ಒಂದು ಹದಿನೈದು ಕೆ ಜಿ ರಾಸಾಯನಿಕ ಗೊಬ್ಬರವನ್ನು ಕದರಿಬಿಟ್ಟು ಪ್ರತಿ ಗಿಡಕ್ಕೂ ಒಂದೊಂದು ಲೀಟ್ರನ್ನು ನೀವು ಒಯ್ತಾ ಹೋದರೆ ಖಂಡಿತವಾಗಿಯೂ ರಿಸಲ್ಟ್ ಬೇಗ ಬರುತ್ತೆ. ಮೊದಲನೇ ತಿಂಗಳು ಒಂದು ಕಾಲು ಕಾಲು ಲೀಟ್ರ್ ಒಯ್ತಾ ಹೋಗ್ರಿ, ಎರಡನೇ ತಿಂಗಳು ಒಂದು ಅರ್ಧ ಅರ್ಧ ಲೀಟ್ರ್ ಒಯ್ತಾ ಹೋಗ್ರಿ, ಮೂರನೇ ತಿಂಗಳಿಂದ ಒಂದು ಲೀಟ್ರ್ ಕಂಟಿನ್ಯೂಸಾಗಿ ಒಯ್ತಾ ಹೋಗ್ತಾ ಇರಿ. ಒಂದು ಡ್ರಮ್ಮಿಗೆ ಹದಿನೈದು ಕೆ ಜಿ ಗೊಬ್ಬರವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ನಾಲ್ಕೈದು ಥರದ ಗೊಬ್ಬರವನ್ನು ತಂದುಬಿಟ್ಟು ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದರಲ್ಲಿ ಒಂದು ಹದಿನೈದು ಕೆ ಜಿ ತಗೊಂಡು ಇನ್ನೂರು ಲೀಟ್ರ್ ಡ್ರಮ್ಗೆ ಹಾಕ್ಕೊಂಡು ಆ ಡ್ರಮ್ಮಲ್ಲಿ ನೀರು ತುಂಬಿಸಿ ಚೆನ್ನಾಗಿ ಕದ್ರಿ ಅದನ್ನು ನೀವು ಒಂದೊಂದು ಲೀಟ್ರ್ ಮೂರು ತಿಂಗಳಿಂದ ಒಯ್ಕೊತ ಹೋಗ್ಬೇಕು. ಮುಂಚಿತವಾಗಿ ಒಂದು ಕಾಲು ಲೀಟ್ರು ಅರ್ಧ ಲೀಟ್ರು, ಫಸ್ಟ್ನೇ ತಿಂಗಳು ಕಾಲು ಲೀಟ್ರು, ಎರಡನೇ ತಿಂಗಳು ಅರ್ಧ ಲೀಟ್ರು, ಮೂರನೇ ತಿಂಗಳಿಂದ ಒಂದೊಂದು ಲೀಟ್ರು ಒಯ್ಕೊತ ಹೋಗಿ ರಿಸಲ್ಟ್ ಯಾವ ರೀತಿ ಬರುತ್ತೆ ಅನ್ನೋದು ನಿಮಗೆ ಅನುಭವಕ್ಕೆ ಬರುತ್ತೆ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಬಾಳೆಯಲ್ಲಿ ಕಂದುಗಳು ಸ್ಟಾರ್ಟ್ ಆಗಿದ್ದಾವಂದರೆ ನಿಮ್ಮ ಬಾಳೆ ಚೆನ್ನಾಗಿ ಸತು ಆಗ್ತಾ ಇದೆ, ತುಂಬ ಚೆನ್ನಾಗಿ ಬೇರು ಬಿಟ್ಕೊತಾ ಇದೆ ಅಂತ ಮುಖ್ಯವಾಗಿ ಇರ್ತದೆ. ಅದಲ್ಲದೆ ಈ ಎಲೆ ಮತ್ತೊಂದು ಏನೋ ಒಂದು ಕರೆ ಚುಕ್ಕಿ ಮತ್ತು ಹಳದಿ ಬರೋದು ಮತ್ತೊಂದು ಏನೋ ರೋಗಗಳು ಬೀಳ್ತಾ ಇರ್ತವೆ. ಕಾರಣ ಇಷ್ಟೇ, ಬಿಸಿಲಿನ ತಾಪಮಾನ ಹೆಚ್ಚಿರೋದ್ರಿಂದ ನೀರಿನ ಪೂರೈಕೆಯಲ್ಲಿ ಕುಂದುಕೊರತೆ ಕಂಡಾಗ ಖಂಡಿತವಾಗಿಯೂ ರೋಗ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ನೀರನ್ನು ಮೇಂಟೈನ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮ ಬಾಳೆ ಫಸಲು ಕೂತಿರುತ್ತೆ ಸ್ನೇಹಿತರೆ.
ಅದಲ್ಲದೆ ನೀರಿನ ಜೊತೆಗೆ ಗೊಬ್ಬರ, ಗೊಬ್ಬರ ಜೊತೆಗೆ ಬೇಸಾಯ, ಬೇಸಾಯ ಇದಷ್ಟು ಆದಮೇಲೆ ಔಷಧಿ ಸಿಂಪಡಣೆ ಬಗ್ಗೆಯೂ ಗಮನ ಕೊಡಬೇಕಾಗುತ್ತೆ. ನಿಮ್ಮ ಬಾಳೆಯಲ್ಲಿ ಒಂದು ಎರಡು ಮೂರು ಬಾರಿ ನಮಗೆ ಸ್ವಲ್ಪ ಎಲ್ಲ ಕಂದು ಸ್ಟಾರ್ಟಾಗಿ ಚೆನ್ನಾಗಿ ಬಾಳೆ ರೋಗ ಕಂಟ್ರೋಲಿಗೆ ಬರುತ್ತಪ್ಪ ಇಪ್ಪಟ್ಟು ಇನ್ನು ಮುಂದೆ ಔಷಧಿ ಹೊಡೆಯೋಕ್ಕೆ ನಡೀತತೆ, ಔಷಧಿ ಹೊಡಿದೇ ಇದ್ರು ಅನ್ನೋ ಮಟ್ಟಿಗೆ ಬರೋವರೆಗೂ ನೀವು ಔಷಧಿಯನ್ನು ಒಂದು ಮೂರರಿಂದ ನಾಲ್ಕು ಬಾರಿ ಔಷಧಿಯನ್ನು ಹೊಡಿಬೇಕು. ಪ್ರಥಮ ತಿಂಗಳು ಒಂದು ಸ್ವಲ್ಪ ಔಷಧಿಯನ್ನು ಹೊಡ್ಕೋಬೇಕು, ಎರಡನೇ ತಿಂಗಳು ಸ್ವಲ್ಪ ಔಷಧಿಯನ್ನು ಹೊಡ್ಕೋಬೇಕು, ಮೂರನೇ ತಿಂಗಳು ಔಷಧಿಯನ್ನು ಹೊಡ್ಕೋಬೇಕು, ನಾಲ್ಕನೇ ತಿಂಗಳು ಔಷಧಿಯನ್ನು ಹೊಡ್ಕೋಬೇಕು, ಐದನೇ ತಿಂಗಳು ಕೂಡ ಔಷಧಿಯನ್ನು ಹೊಡೆದಿದ್ದೀರಾ ಅಂದರೆ ಅಲ್ಲಿಗೆ ನೀವು ಇನ್ನೂ ಒಂದು ಒಂದೂವರೆ ತಿಂಗಳು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಮಳೆಗಾಲಕ್ಕೆ ಬೀಳ್ತೀರ. ಮಳೆಗಾಲಕ್ಕೆ ಬಿದ್ದಾಗ ರೋಗ ಕಂಟ್ರೋಲಿಗೆ ಬರುತ್ತೆ. ಯಾಕೆಂದರೆ ಮಳೆ ಬರ್ತಾ ಇರೋದ್ರಿಂದ, ಭೂಮಿ ತಂಪಿರೋದ್ರಿಂದ ರೋಗ ಅಷ್ಟು ಬೇಗ ಅಟ್ಯಾಕ್ ಆಗೋದಿಲ್ಲ. ಹೀಗಾಗಿ ಔಷಧಿಯ ಕಡೆಯೂ ನೀವು ಗಮನ ಗಮನ ಕೊಡಬೇಕು. ಬಾಳೆಯಲ್ಲಿ ಮುಖ್ಯವಾಗಿ ನಾವು ಫಸಲಲ್ಲಿ ಅಧಿಕ ಲಾಭ ಮಾಡಬೇಕು ಅಂದರೆ ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಬೇಸಾಯ, ನೀರು, ಗೊಬ್ಬರ, ಕಂದು ಕೊಯ್ಕೊಳೋದು, ಔಷಧಿ ಸಿಂಪಡಣೆ ಮಾಡ್ಕೊಳೋದು, ಕಳೆಯನ್ನು ನೀಟಾಗಿ ಬಿಟ್ಕೊಂಡಲ್ಲಿ ತೆಗೆಸ್ಕೊಳೋದು, ಇಷ್ಟನ್ನು ನೀವು ಅಚ್ಚುಕಟ್ಟಾಗಿ ಟೈಮ್ ಟೈಮಿಗೆ ಮಾಡಿದರೆ ಖಂಡಿತವಾಗಿ ಉತ್ತಮವಾದ ಫಸಲನ್ನು ನೀವು ಪಡಿಬೋದು. ಸ್ನೇಹಿತರೆ, ಉತ್ತಮವಾದ ಫಸಲನ್ನು ಪಡಿಬೇಕಂದ್ರೆ ಈ ಟೈಮಿಗೆ ಈ ಕೆಲಸ ಮಾಡಬೇಕು ಅನ್ನೋದಿರುತ್ತಲ್ಲ, ಆ ಟೈಮಿಗೇ ಮಾಡಬೇಕು ನೀವು. ಅದು ಬಿಟ್ಟು ಹದಿನೈದು ದಿನ ಮುಂದಕ್ಕೆ, ಹದಿನೈದು ದಿನ ಲೇಟಾಗಿ, ಒಂದು ತಿಂಗಳು ಲೇಟಾಗಿ ಮಾಡಿದಾಗ ಫಸಲು ಕೂಡ ಒಂದು ತಿಂಗಳು ಮುಂದಕ್ಕೆ ಹೋಗುತ್ತೆ. ಆವಾಗ ನಿಮಗೆ ಒಳ್ಳೆ ಬೆಲೆ ಇದ್ದಾಗ ಬಾಳೆ ಬರೋದಿಲ್ಲ. ನಿಮಗೆ ಶ್ರಾವಣಕ್ಕೆ ಬಾಳೆ ಚೆನ್ನಾಗಿ ಬಂದರೆ ಖಂಡಿತವಾಗಿ ಒಂದು ಉತ್ತಮವಾದ ಲಾಭವನ್ನು ಮಾಡ್ಬೋದು. ಸ್ನೇಹಿತರೆ, ನಾವು ಈ ಥರ ಎಲ್ಲ ಒಡೆಸ್ಬಿಟ್ಟು ನಾವು ಬೋದೆ ಎಬ್ಬರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಲ್ಲ. ನಾವು ಯಾಕೆ ಬೋದೆ ಎಬ್ಬರಿಸ್ತಾ ಇದ್ದೀವಿ ಅಂದರೆ ಮಣ್ಣು ಬಡ್ಡೆಗೆ ಹೋದಾಗ ಮುಂದಿನ ದಿನಗಳಲ್ಲಿ ಬೇರು ಬಿಟ್ಕೊಂಡಾಗ ಬಾಳೆ ಬಡ್ಡೆ ಬೀಳದೇ ಇರಲಿ ಅಂತ ನಾವು ಈ ರೀತಿ ಬೋದನ್ನು ಎಬ್ಬರಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ರೈತನು ಕೊನೆಯ ಬೇಸಾಯದಲ್ಲಿ ಈ ರೀತಿ ಮಾಡಿಸೋದ್ರಿಂದ ತುಂಬ ಅನುಕೂಲಗಳಿದೆ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಅರೆ ನೀರು ಕಟ್ಟೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಬಿಸಿಲು ಜಾಸ್ತಿ ಇದ್ದಾಗ ನೀರು ಹೆಚ್ಚು ಹೆಚ್ಚು ನಮ್ಮಲ್ಲಿ ಇತ್ತು ಅಂದರೆ ನಾವು ಅರೆ ನೀರನ್ನು ಕಟ್ತಾ ಹೋದರೆ ಭೂಮಿ ತಂಪಿದ್ದಾಗ ರೋಗ ಬೇಗ ಅಟ್ಯಾಕ್ ಆಗೋದಿಲ್ಲ ಸ್ನೇಹಿತರೆ. ಇದು ಒಂದು ಮುಖ್ಯವಾದ ಕಾರಣದಿಂದ ನಾವು ಈ ರೀತಿ ಬೋದನ್ನು ಎಬ್ಬರಿಸ್ತಾ ಇದ್ದೀವಿ ನೋಡಿ. ಈ ಎಲ್ಲ ಕೆಲಸಗಳನ್ನು ಚಾಚೂ ತಪ್ಪದೆ ನೀವು ಬಾಳೆ ಕೃಷಿಯಲ್ಲಿ ಮಾಡಬೇಕು. ಬೇಸಾಯ, ನೀರು, ಗೊಬ್ಬರ, ಕಳೆ, ಕಂದು, ಔಷಧಿ ಇದನ್ನು ಟೈಮಿಗೆ ಸರಿಯಾಗಿ ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಉತ್ತಮವಾದ ಬಾಳೆ ಫಸಲನ್ನು ತೆಗಿಬೋದು. ಮಿನಿಮಮ್ ಹತ್ತು ಕೆ ಜಿ ಮೇಲೆ ಇದ್ದರೆ ಬಾಳೆ, ಏಲಕ್ಕಿ ಬಾಳೆ ಖಂಡಿತವಾಗಿಯೂ ಒಳ್ಳೆಯ ಲಾಭವನ್ನು ಮಾಡ್ಬೋದು. ಅದೇ ರೀತಿ ಪಚ್ಚಬಾಳೆ ಜಿ ನೈನ್ ಕೂಡ ಒಂದು ಮೂವತ್ತು ಕೆ ಜಿ ಬರೋ ರೀತಿ ಬೆಳಿಬೇಕು. ಸ್ನೇಹಿತರೆ, ಉತ್ತಮವಾದ ಬೆಲೆ ಇದ್ದಾಗ ನಾವು ಆರೈಕೆ ಕಡೆ ಸ್ವಲ್ಪ ಶ್ರಮವಹಿಸಿ ಮಾಡಿದರೆ ಖಂಡಿತವಾಗಿಯೂ ಲಾಭ ಮಾಡುವುದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ.